ದೇಶದಲ್ಲಿ ಸಾಕಷ್ಟು ಅಭಿವೃದ್ಧಿ ಮಾಡಿದ್ದೇವೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಹೇಳುತ್ತಾರೆ ಆದರೆ ಸಾಕಷ್ಟು ಜಾಹೀರಾತು ಕೊಡ್ತಾ ಇದ್ದಾರೆ ಆದರೆ ಜೋಶಿ ನಾನು ಕೇಳಿದ ಪ್ರಶ್ನೆಗೆ ಉತ್ತರ ಕೊಟ್ಟಿಲ್ಲ ಎಂದು ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಕೆಪಿಸಿಸಿ ವಕ್ತಾರ ಸಂತೋಷ್ ಲಾಡ್ ಆಕ್ರೋಶ ವ್ಯಕ್ತಪಡಿಸಿದರು ಎಲ್ಲ ಸಮಾಜದವರನ್ನ ಕರೆಸ್ತಾ ಇದ್ದೀವಿ ಮಾತನಾಡ್ತಾ ಇದ್ದೀವಿ ಎಲ್ಲ ಸಿ ಸಮಾಜಗಳನ್ನ ಕರೆಸಿದ್ದೇವೆ ಎಸ್ ಸಮಾಜ ಎಸ್ಟಿ ಸಮಾಜ ವೀರಶೈವ ಸಮಾಜ ಮರಾಠ ಸಮಾಜ ಎಲ್ಲ ನಮ್ಮ ಪಕ್ಷದಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಕ್ಷ ನಮ್ಮ ಸಮಾಜದ ಮುಖಂಡಗಳನ್ನ ಕರೆಸಿ ಯಾವ ರೀತಿ ಚುನಾವಣೆ ಎದುರಿಸ್ಬೇಕಂತೇಳಿ ಎಲ್ಲರ ಜೊತೆ ಅವರೊಂದು ಸಜೆಷನ್ಗಳನ್ನ ತಗೊಂಡು ಮುಂದೆ ಬರ್ತಕ್ಕಂಥಗಳಲ್ಲಿ ಚುನಾವಣೆ ಪ್ರಕ್ರಿಯೆ ನಡೆಸ್ತಾ ಇದ್ದೀವಿ ಅಲ್ರಿ ಅದೇ ಮತ್ತೆ ಜೋಶಿಯವರು ಪ್ರಧಾನಮಂತ್ರಿಯವರು ಏನು ಮಾಡಿದ್ರೆ ಅಂತ ಗೊತ್ತಿದ್ರೆ ಇಷ್ಟ ಪಬ್ಲಿಸಿಟಿ ತಗೋಬೇಕು ಟಿ ವಿ ಆಫ್ ಹೇಳಲ್ಲ ಮತ್ತೆ ಟಿ ವಿ ಆಫ್ ಮಾಡಿ ಒಂದೇ ಸರಿ ಒಂದು ದಿವಸ ಈ ದೇಶಕ್ಕೆ ಮಾತಾಡ್ಬಿಟ್ರೆ ಆಯ್ತಲ್ಲ ದಿನಾ ಬೆಳಗ್ಗೆ ಇದ್ರೆ ಇಷ್ಟಾಗಿ ಟಿವಿ ಪ್ರಚಾರ ತಗೋಬೇಕು ಇದೇ ಚಾಲೆಂಜ್ ಇದೆ ನಮಗೆ ಏನೋ ಪ್ರಹ್ಲಾದ್ ಜೋಶಿ ಏನು ಹೇಳ್ತಾ ಇದ್ದಾರೆ ಚರ್ಚೆಗೂ ಬರಲಿಲ್ಲ ಕೇಳಿದ ಪ್ರಶ್ನೆಗೆ ಉತ್ತರನೂ ಕೊಡಲಿಲ್ಲ ನಮ್ಮ ಮೇಲೆ ಸುಳ್ಳಕ್ಕಿಂತ ಜಾಸ್ತಿ ಯಾಕೆ ಮತ್ತು ಇಷ್ಟಾಗಿ ಪ್ರಚಾರ ಬೇಕಂತ ಪ್ರಧಾನಮಂತ್ರಿ ಅವರಿಗೆ ಕೆಲಸ ಮಾಡಿದ್ರೆ ಜನ ಓಟ್ ಹಾಕ್ತಾರೆ ಬಿಡ್ರಿ ಮನೆಗಿರಲ್ಲ ಮತ್ತೆ ಮನೆಗಿದ್ದು ಓಟ್ ಕೇಳ್ಬೋದಲ್ಲ ನಾಲ್ಕು ಲಕ್ಷ ಓಟ್ನ ಕೇಳಿ ಗೆಲ್ತೀವಿ ಅಂತ ಹೇಳಿಲ್ಲ ಅವರು ಯಾರು ಹೇಳಿದ್ದು ಪ್ರಹ್ಲಾದ್ ಜೋಶಿ ಸಾಹೇಬ್ರಿ ಕೆಲಸ ಮಾಡಿ ಹಂಗಾಗಿ ಮೋದಿ ಸಾಹೇಬರೆಲ್ಲ ಮನೆ ಮನೆಗೆ ಕೆಲಸ ಮಾಡಿಬಿಟ್ಟಿದ್ರೆ ಮತ್ತೆ ಮನೆಗೆ ಕುತ್ಕೊಂಡು ಓಟ್ ಕೇಳ್ಬೇಕು ಇಷ್ಟಾಗಿ ಪಬ್ಲಿಸಿಟಿ ಮಾಡ್ಕೊತಿರ್ಬೇಕು ದಿನ ಬೆಳಗ್ಗೆ ಇದ್ದರೆ ಹತ್ತು ಹತ್ತು ನಿಮಿಷಕ್ಕೆ ಒಂದೊಂದು ಹಾಡುಗಳು ಯಾವ್ದು ಟಿ ವಿನಾಗ ನೋಡ್ದೆ ಅವ್ರದ್ದೇ ಹಾಡು ಯಾವ್ದು ಪೇಪರ್ ನೋಡಿದ್ರೆ ಅವ್ರದ್ದೇ ಹಾಡು ಅದ್ರ ಮತ್ತೆ ಸುಳ್ಳು ಇರ್ತಕ್ಕಂಥ ಹಾಡುಗಳು ಸುಳ್ಳು ಅಂಕಿಅಂಶಗಳು ಹೇಳ್ತಕ್ಕಂಥದ್ದು ಎಷ್ಟು ದಿವಸ ನಡೆಸ್ತಾರೆ ಹೇಳ್ರಿ ಮತ್ತೆ ಅಷ್ಟಿದ್ರೆ ಬಿಡ್ರಿ ಮತ್ತೆ ಕೆಲಸ ಮಾಡಿದ್ರೆ ಜನ ಓಟ್ ಹಾಕ್ತಾರೆ ಮತ್ತೆ ಕೇಳಬಾರ್ದಲ್ಲ ಓಟ್ ಬಂದು ಇಷ್ಟಾಗಿ ಕೇಳ್ಬೇಕು ಮತ್ತೆ ಅಲ್ರಿ ಅದು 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 ಇಂಪಾರ್ಟೆಂಟ್ ಆಗ ಕಳೆದ ಹತ್ತು ವರ್ಷ ಏನು ಹೇಳ್ರಿ ಲೋಕಸಭಾ ಚುನಾವಣೆ ಆದ್ಮೇಲೆ ಏನಾಗುತ್ತೆ ಅದೆಲ್ಲ ಬೇಡ ಹತ್ತು ವರ್ಷ ಏನು ಮಾಡಿರಿ ಹೇಳ್ರಿ ನಾವೇನು ಬೇಸಿಕ್ ರೇಟನ್ನು ಕೇಳ್ತಾ ಇದ್ದೀವಿ ಮೂಲಭೂತ ಸೌಕರ್ಯಗಳು ಈ ದೇಶದ ಜನಕ್ಕೆ ಏನು ಮಾಡಿದಿರಿ ಎಷ್ಟು ಮನೆಗಳು ಕಟ್ಟ ಆ ಮನೆಗಳು ಸುಳ್ಳು ಹೇಳ್ತಾರೆ ನಿರ್ಮಲಾ ಸೀತಾರಾಮನ್ ಅವರು ಪಾರ್ಲಿಮೆಂಟ್ನಲ್ಲಿ ಮೂರು ಕೋಟಿ ಅಂತ ಹೇಳ್ತಾರೆ ತಕ್ಷಣ ಎರಡನೇ ದಿವಸ ಪ್ರಧಾನಮಂತ್ರಿಯವ್ರು ನಾಲ್ಕು ಕೋಟಿ ಅಂತ ಹೇಳ್ತಾರೆ ಒಂದೇ ದಿನಕ್ಕೆ ಒಂದೇ ದಿನಕ್ಕೆ ಸೊ ಈ ಥರ ಸುಳ್ಳು ಹೇಳಿ ಏನು ಹೇಳಿ ಜನಕ್ಕೆ ಈಗ ಬರೋದಿಲ್ಲ ನೀವು ಹಳ್ಳಿಗಳಿಗೆ ಬರೆಯಲ್ಲ ಪ್ರಧಾನಮಂತ್ರಿ ಮನೆಗಳು ಎಷ್ಟು ಬಂದಾವ ನೋಡಿ ಬರಲ್ಲ ಈಗ ನೀವು ಇಲ್ಲದಿರ್ತಾನೆ ಜೋಶಿ ಜೋಶಿಯವ್ರು ಕೇಳಿದ್ರೆ ಬಂದು ತೋರಿಸ್ರಿ ಪ್ರಧಾನಮಂತ್ರಿ ಅವ್ರ ಮನೆಗಳು ಏನಲ್ಲಿ ಬಂದವು ಯಾವುದೇ ಬಂದಾಗ ತೋರಿಸ್ಬೇಕಲ್ಲ ಯಾಕೆ ತೋರಿಸ್ಬಾರ್ದು ಬಂದು ತೋರಿಸ್ಬೇಕಲ್ವಾ ಯಾಕೆ ತೋರಿಸ್ಬಾರ್ದು ಮತ್ತೆ ರೀ ರೀ ಟೂ ಜಿ ಸ್ಕ್ಯಾಮ್ ತ್ರೀ ಜಿ ಸ್ಕ್ಯಾಮ್ ಆಡಕ್ಕೆ ಅವ್ರಿಗೆ ಏನಂದ್ರಿ ಅವ್ರಿಗೇನು ನೈತಿಕತೆ ಏನೇನು ರೀ ಬದಲು ಈ ದೇಶದಲ್ಲಿ ಏನು ಈ ಪಿ ಎಂ ರಿಲೀಫ್ ಫಂಡ್ ತೊಗೊಂಡಿದ್ದಾರೆ ದುಡ್ಡು ಆ ದುಡ್ಡಿನ ಮಾಹಿತಿ ಕೊಡೋ ಕೇಳಿ ಎಲೆಕ್ಟ್ರಾಲ್ ಬಾಂಡ್ ಬಗ್ಗೆ ಮಾತನಾಡಿ ಕೇಳಿರಿ ಕೋಲ್ ಸ್ಕ್ಯಾಮ್ ಬಗ್ಗೆ ಮಾತಾಡಿ ಕೇಳ್ರಿ ಅದಾನಿ ಪೋರ್ಟ್ನಲ್ಲಿ ಒಂದೇ ದಿನದಲ್ಲಿ ಸುಮಾರು ಮೂವತ್ತೆರಡು ಸಾವಿರ ಕೋಟಿ ದೇಶದ ಡ್ರಗ್ಸ್ ಸಿಕ್ಕಿದೆ ಪ್ರಧಾನ ಜೋಶಿ ಸಾಹೇಬ್ರಿ ಮಾತಾಡಿ ಕೇಳಿದ್ರು ಬಗ್ಗೆ ಸುಮ್ನೆ ರಾಹುಲ್ ಗಾಂಧಿ ಬಗ್ಗೆ ಮಾತನಾಡಿದೆ ಸೋನಿಯಾ ಗಾಂಧಿ ಬಗ್ಗೆ ಮಾತನಾಡಿದೆ ಹತ್ತು ವರ್ಷದಲ್ಲಿ ನಾವು ಅಧಿಕಾರದಲ್ಲಿಲ್ಲ ಎಲ್ಲ ಎನ್ಕ್ವರಿ ಮಾಡ್ಬೋದಾಗಿತ್ತಲ್ಲ ಎನ್ಕ್ವೈರಿ ಏನಾಗಿತ್ತು ಅವ್ರ ಕೈಲಿ ಇಪ್ಪತ್ತೈದು ಜನಕ್ಕೆ ಇಡಿ ಬಿ ಸಿಬಿಐ ಇರ್ತಕ್ಕಂಥವರಿಗೆ ಪಾರ್ಟಿನ ಕರ್ಕೊಂಡಿದ್ದಾರೆ ಇಪ್ಪತ್ತ್ ಮೂರು ಜನ ಕರ್ಕೊಂಡಿದ್ದಾರೆ ಸುಮ್ಮನೆ ಯಾಕೆ ಮಾತನಾಡ್ತಾರೆ ಹೇಳ್ರಿ ನೋಡ್ರಿ ರಾಹುಲ್ ಗಾಂಧಿ ವಿರುದ್ಧ ಸೋನಿಯಾ ಗಾಂಧಿ ವಿರುದ್ಧ ಮಾತನಾಡೋ ಜೋಶಿ ಸಾಹೇಬ್ ನಿಂದ್ರಸೆ ಕೇಳ್ರಿ ಇದ್ರೆ ಹತ್ತು ವರ್ಷದಲ್ಲಿ ಏನ್ ಮಾಡಿ ಹೇಳಿ ಕೇಳ್ರಿ ಸಾಕಿ ಸುಳ್ಳು ಹೇಳಕ್ ನಿಂದ್ರಸೆ ಕೇಳ್ರಿ ಅವ್ರಿಗೆ ಯಾರು ಮಾಡಿದಾರೆ ಏನ್ ಅನೇಕ ಏನ ಏನ್ ಮಾಡಿದಾರಂತೆ ಏನ್ ಅನೇಕ ಆಗತ್ತೆ ಅಲ್ರಿ ಸಿಬಿಐ ಇಡಿ ಎಲ್ಲ ದಿನಾ ಬೆಳಗ್ಗೆ ಅದೇ ಕೆಲಸ ಮಾಡ್ತಾವಲ್ರಿ ಈ ದೇಶದಾಗ ಏನ್ ಕೆಲಸ ಮಾಡ್ಯಾರ ಸಿ ಬಿ ಐ ಕ್ರಮ ಫರ ಇಡಿ ಬಿಟ್ಟರೆ ಇನ್ನೇನು ಕೆಲಸ ಮಾಡಿದ್ರೆ ಹತ್ತು ವರ್ಷದಾಗ ಇಪ್ಪತ್ತೈದು ವರ್ಷದ ಮನೆ ಇಪ್ಪತ್ತೈದು ವರ್ಷ ಇಪ್ಪತ್ತೈದು ಪೊಲಿಟಿಷಿಯನ್ಸ್ ಮೇಲೆ ರೇಟ್ ಬಿಡಿತಾರೆ ಮನೆಗಳು ಆದ್ರೆ ಇಪ್ಪತ್ತ್ ಮೂರು ಜನ ಬಿಜೆಪಿಗೆ ಇದ್ದಾರೆ ಅಂದ್ರೆ ಅರ್ಥ ಏನು ಇದ್ರ ಬಗ್ಗೆ ಚರ್ಚೆ ಮಾಡಿ ಕೇಳ್ರಿ ಸುಮ್ಮನೆ ಸಾಕು ಕೇಳ್ರಿ ಸುಳ್ಳು ಹೇಳೋದು ಪ್ರಹ್ಲಾದ್ ಜೋಶಿ ಅವ್ರದ್ದು ಬಿಜೆಪಿಯವ್ರದ್ದು ಇದೊಂದು ಭಯಪಾಟ್ ಆಗ್ಬಿಟ್ಟಿದೆ ಸುಳ್ಳನ್ನು ಹತ್ತು ಸಲ ಹೇಳಿ ಜನಕ್ಕೆ ನಿಜ ಮಾಡ್ತಕ್ಕಂಥದ್ದು ಬಿಟ್ಟರೆ ಇನ್ನೇನಿಲ್ಲ ಕೋವಿಡ್ ವಿಷಯದಲ್ಲಿ ಎಲ್ಲ ಮಾತಾಡ್ತಿದ್ದೆ ಕೋವಿಡ್ ಸಂದರ್ಭದಲ್ಲಿ ಜನ ಸತ್ತಿದ್ದಾರೆ ಗೊತ್ತಿದೆ ನಿಮಗೆ ದೇಶದಲ್ಲಿ ನಲವತ್ತೈದು ಲಕ್ಷ ಜನ ಜೀವ ಕಳ್ಕೊಂಡಿದ್ದಾರೆ ಯಾರಿಗೋಗಿದೆ ಪರಿಹಾರ ಪರಿಹಾರ ಯಾರಿಗೇನು ಈ ದೇಶದಲ್ಲಿ ಸುಮ್ಮನೆ ಮಾತಾಡೋದು ನಾನು ಬೇರೆ ದೇಶಕ್ಕೆ ಹೋಗ್ಬಿಟ್ಟಿದ್ದೆ ಅಲ್ಲಿ ಕೇಳಿದೆ ಅಂತೆ ಕೋವಿಡ್ನ ನೀವು ಹೆಂಗ್ ನಿರ್ವಹಣೆ ಮಾಡಿದ್ರಿ ಅದು ಇದು ಹೊಸದಾಗಿದೆ ಇದು ನರೇಂದ್ರ ಮೋದಿಯವ್ರ ಭಾರತ ಅಂತೆ ನರೇಂದ್ರ ನರೇಂದ್ರ ಮೋದಿ ಅವ್ರ ಭಾರತದಲ್ಲಿ ನಲವತ್ತೈದು ಲಕ್ಷ ತೀರ್ಕೊಂಡು ಹೋದ್ರು ಗ್ಯಾಸ್ ಇರಲಿಲ್ಲ ವೆಂಟಿಲೇಟರ್ ಇರಲಿಲ್ಲ ಡ್ರಗ್ಸ್ ಇರಲಿಲ್ಲ ಕಾಮನ್ ಡ್ರಗ್ಸ್ ಇರಲಿಲ್ಲ ಅವ್ನು ಡ್ರಗ್ ಮಾಡ್ದವ್ ಪುಣ್ಯಾತ್ಮ ಇವ್ರು ದುಡ್ಡು ಕೊಟ್ಟಿದ್ದಾನೆ ಯಾರು ವ್ಯಾಕ್ಸಿನ್ ಕೊಟ್ಟಿದ್ದಾನ ಯಾರು ವ್ಯಾಕ್ಸಿನ್ ಕೊಟ್ಟಿದ್ದವನು ಪುನಾವ ಅಲ್ಲ ಇವ್ರಿಗೆ ದುಡ್ಡು ಕೊಟ್ಟು ಹೋಗಿದ್ದಾನೆ ಅವನು ಇವೆಲ್ಲ ನೂರದ ಚರ್ಚೆ ಮಾಡೋಕ್ಕೆ ಸುಮ್ಮನೆ ನೋಡಿರಿ ಚುನಾವಣೆ ಬಂದಿದೆ ಸುಳ್ಳು ಹೇಳೋದು ಬಿಟ್ಟು ಹತ್ತು ವರ್ಷ ಏನು ಮಾಡಿರಿ ಕೆಲಸ ಕೇಳಿ ಓಟ್ ಕೇಳಿ ಕೇಳ್ರಿ